ಎಲ್ಲರಿಗೂ ನಮಸ್ಕಾರ. ವಿ ಎನ್ Lakkumane ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಅಜ್ಜಿ ಹೆಸರು ವಿಜಯಲಕ್ಷ್ಮಿ. ಇವರ ವಯಸ್ಸು ತೊಂಬತ್ತೆರಡು ವರ್ಷ. ಇವರ ಜೀವನದ ಬಗ್ಗೆ ಕತೆ ಕೇಳಿದ್ರೆ ಖಂಡಿತ ಮೈ ಜುಮ್ಮೆನಿಸುತ್ತೆ, ಮೈಯೆಲ್ಲ ರೋಮಾಂಚನವಾಗುತ್ತೆ. ಸ್ನೇಹಿತರೆ, ಈ ಅಜ್ಜಿ ಒಂದು ದಿನ ಬೈಕ್ ಓಡಿಸಿಕೊಂಡು ಒಂದು ರಸ್ತೆಯಲ್ಲಿ ಬರುತ್ತಿರುತ್ತಾರೆ. ಇವರನ್ನ ನೋಡಿ ಪೊಲೀಸ್ ಅಧಿಕಾರಿಗಳೇ ಶಾಕ್ ಆಗ್ತಾರೆ. ಇಷ್ಟು ವಯಸ್ಸಾಗಿರುವ ಅಜ್ಜಿ ಬೈಕ್ ಓಡಿಸಿಕೊಂಡು ಬರುತ್ತಿದ್ದಾರಲ್ಲ ಎಂದು ನಿಲ್ಲಿಸಿ ಲೈಸೆನ್ಸ್ ಕೇಳುತ್ತಾರೆ. ಮತ್ತು ಆ ಅಜ್ಜಿಯ ಲೈಸೆನ್ಸ್ ನೋಡಿ ಆ ಪೊಲೀಸ್ ಅಧಿಕಾರಿಗಳೇ ಆ ಅಜ್ಜಿಗೆ ಸೆಲ್ಯೂಟ್ ಮಾಡ್ತಾರೆ. ಭಾರತದ ಮೋಸ್ಟ್ ರೆಸ್ಪೆಕ್ಟೆಡ್ ವುಮೆನ್ ಮತ್ತೆ ಮೋಸ್ಟ್ ಇನ್ಸ್ಪಿರೇಷನಲ್ ವುಮೆನ್ ಎಂದು ಹೆಸರುವಾಸಿಯಾಗಿರುವ ಈ ವಿಜಯಲಕ್ಷ್ಮಿಯವರು ಯಾರು, ಇವರ ಹಿನ್ನೆಲೆ ಏನು, ಈ ಎಲ್ಲ ಮಾಹಿತಿಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ನಾವು ಈ ಮುಂಚೆ ಹೇಳಿದ ಹಾಗೆ ಇವರ ಹೆಸರು ವಿಜಯಲಕ್ಷ್ಮಿ. ಇನ್ನು ಇವರ ವಯಸ್ಸು ತೊಂಬತ್ತೆರಡು ವರ್ಷ. ಈ ಅಜ್ಜಿಯ ಬಳಿ ಎಷ್ಟೊಂದು ಬೈಕ್ಗಳಿವೆ ನಿಮಗೆ ಗೊತ್ತಾ? ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಪ್ಪತ್ತಕ್ಕೂ ಹೆಚ್ಚು ಸೂಪರ್ ಬೈಕ್ಗಳು. ಇಪ್ಪತ್ತರಲ್ಲಿ ಹನ್ನೆರಡು ರೇಸ್ ಬೈಕ್, ಉಳಿದವು ಸೂಪರ್ ಬೈಕ್. ಇನ್ನು ಈ ಅಜ್ಜಿಯ ಬಳಿ ಹತ್ತಕ್ಕೂ ಹೆಚ್ಚು ಕಾರುಗಳಿವೆ. ಅದರಲ್ಲಿ ರೋಲ್ಸ್ ರಾಯ್ಸ್ ಕಾರ್ ಕೂಡ ಇದೆ. ಇವರ ಬಳಿ ಕೇವಲ ಬೈಕು ಮತ್ತೆ ಕಾರ್ಗಳಲ್ಲ, ಇವರ ಬಳಿ ಟ್ರ್ಯಾಕ್ಟರ್ಗಳು ಕೂಡ ಇವೆ, ಲಾರಿಗಳು ಕೂಡ ಇವೆ. ಎಲ್ಲ ಗಾಡಿಗಳನ್ನ ಇವರು ಸ್ವಂತ ಓಡಿಸ್ತಾರೆ. ಇನ್ನು ಈ ಅಜ್ಜಿ ಬಗ್ಗೆ ಹೇಳುವುದಾದರೆ, ಈ ಅಜ್ಜಿ ಹುಟ್ಟಿದ್ದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ತವಲಾಪೂಜೆ ಪಾದಂ ಎಂಬ ಪುಟ್ಟ ಹಳ್ಳಿಯಲ್ಲಿ. ಇನ್ನು ಈ ಊರಿರುವುದು ಕೇರಳ ರಾಜ್ಯದ ತ್ರಿಶೂರ್ ನಗರದ ಪಕ್ಕದಲ್ಲಿ. ಇನ್ನು ಈ ವಿಜಯಲಕ್ಷ್ಮಿ ಅವರ ತಂದೆ ತಾಯಿಗಳು ಮಾಡುತ್ತಿದ್ದ ಕೆಲಸ ದೋಬಿ ಕೆಲಸ. ದೋಬಿ ಎಂದರೆ ಗ್ರಾಹಕರು ಕೊಡುವ ಬಟ್ಟೆಗಳನ್ನು ಒಗೆದು ಇಸ್ತ್ರಿ ಮಾಡಿ ಮತ್ತೆ ಗ್ರಾಹಕರಿಗೆ ವಾಪಸ್ ಕೊಡುವುದು. ಸ್ನೇಹಿತರೆ, ವಿಜಯಲಕ್ಷ್ಮಿ ಅವರ ತಂದೆ ತಾಯಿ ತುಂಬಾ ಬಡತನದಲ್ಲಿ ಜೀವನ ಮಾಡ್ತಾ ಇದ್ರು. ಒಗೆಯುವುದಕ್ಕೆ ಯಾವುದಾದರೂ ಬಟ್ಟೆ ಸಿಕ್ಕಿದ್ರೆ ಗ್ರಾಹಕರು ಕೊಡುವ ದುಡ್ಡಲ್ಲಿ ಒಂದು ಹೊತ್ತು ಊಟ ಮಾಡಿ ಹೊಟ್ಟೆ ತುಂಬಿಸಿಕೊಳ್ತಾ ಇದ್ರು.
ಸ್ನೇಹಿತರೆ, ಇನ್ನು ಈ ವಿಜಯಲಕ್ಷ್ಮಿ ಅವರ ಪಾಲಕರಲ್ಲಿ ವಿಜಯಲಕ್ಷ್ಮಿಯನ್ನು ಶಾಲೆಗೆ ಸೇರಿಸಲು ದುಡ್ಡು ಇರಲಿಲ್ಲ. ಹಾಗಾಗಿ ತಾವು ಮಾಡುತ್ತಿದ್ದ ದೋಬಿ ಕೆಲಸಕ್ಕೆ ವಿಜಯಲಕ್ಷ್ಮಿ ಅವರನ್ನು ಕೂಡ ಸೇರಿಸಿಕೊಳ್ಳುತ್ತಾರೆ. ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿಯಲ್ಲಿ ತ್ರಿಶೂರ್ನಲ್ಲಿ ಬ್ರಿಟಿಷರ ಆಳ್ವಿಕೆ ಶುರುವಾಗುತ್ತೆ. ಈ ಬ್ರಿಟಿಷ್ ಸೈನಿಕರು ತಮ್ಮ ಬಟ್ಟೆಯನ್ನು ಒಗೆದು ಇಸ್ತ್ರಿ ಮಾಡುವುದಕ್ಕೆ ವಿಜಯಲಕ್ಷ್ಮಿ ಅವರ ತಂದೆ ತಾಯಿಗೆ ಕೊಡ್ತಾರೆ. ತ್ರಿಶೂರ್ನಲ್ಲಿ ಬ್ರಿಟಿಷ್ ಸೈನಿಕರ ದೊಡ್ಡ ಸಂಖ್ಯೆ ಇದ್ದ ಕಾರಣ ಬಟ್ಟೆ ಕೂಡ ಜಾಸ್ತಿಯಾಗಿ ಬರುತ್ತೆ, ಹಾಗೆ ದುಡ್ಡು ಕೂಡ ಬರುತ್ತೆ. ಕಡು ಬಡತನದಲ್ಲಿದ್ದ ವಿಜಯಲಕ್ಷ್ಮಿ ಕುಟುಂಬ ಸ್ವಲ್ಪ ಚೇತರಿಸಿಕೊಳ್ಳುತ್ತೆ. ಇನ್ನು ತ್ರಿಶೂರ್ನಲ್ಲಿ ಇದ್ದ ಬ್ರಿಟಿಷ್ ಕುಟುಂಬಕ್ಕೆ ಯಾರಾದರೂ ಮನೆ ಕೆಲಸಕ್ಕೆ ಬೇಕಾಗಿತ್ತು. ನಿಮಗೆ ಯಾರಾದರೂ ಗೊತ್ತಿದ್ರೆ ಸ್ವಲ್ಪ ಹೇಳಿ ಅಂದು ವಿಜಯಲಕ್ಷ್ಮಿ ಅವರ ತಂದೆ ತಾಯಿಗೆ ಬ್ರಿಟಿಷ್ ಸೈನಿಕ ಹೇಳ್ತಾನೆ. ಇದಾದ ನಂತರ ವಿಜಯಲಕ್ಷ್ಮಿ ಅವರ ತಂದೆ ತಾಯಿ ಚೆನ್ನಾಗಿ ಯೋಚನೆ ಮಾಡಿ ಮನೆಯಲ್ಲಿ ಎಲ್ಲರೂ ದುಡಿದರೆ ಜೀವನ ಚೆನ್ನಾಗಿ ನಡೆಸಬಹುದು ಅಂತ ಅಂದುಕೊಂಡು ವಿಜಯಲಕ್ಷ್ಮಿಯನ್ನೇ ಬ್ರಿಟಿಷ್ ಅಧಿಕಾರಿಯ ಮನೆ ಕೆಲಸಕ್ಕೆ ಸೇರಿಸ್ತಾರೆ. ಸ್ನೇಹಿತರೆ, ಮೂರ್ನಾಲ್ಕು ತಿಂಗಳ ತನಕ ಬ್ರಿಟಿಷ್ ಅಧಿಕಾರಿಗಳು ಬಟ್ಟೆ ಒಗೆದು ಇಸ್ತ್ರಿ ಮಾಡುವುದಕ್ಕೆ ತುಂಬಾ ಚೆನ್ನಾಗಿ ಸಂಬಳವನ್ನು ಕೊಡುತ್ತಿದ್ದರು. ನಂತರ ದುಡ್ಡು ಕೊಡುವುದನ್ನು ನಿಲ್ಲಿಸಿಬಿಡ್ತಾರೆ. ಬಟ್ಟೆ ಫ್ರೀಯಾಗಿ ಒಗೆದು ಐರನ್ ಮಾಡಿ ಕೊಡಬೇಕು, ನಿಮಗೆ ಯಾವುದೇ ರೀತಿಯ ದುಡ್ಡು ಕೊಡುವುದಿಲ್ಲ, ಆಹಾರವೂ ಕೂಡ ಕೊಡುವುದಿಲ್ಲ, ಬಟ್ಟೆ ಒಗೆದಿಲ್ಲ ಅಂದ್ರೆ ಸಾಯಿಸ್ತೇವೆ ಅಂತ ಬ್ರಿಟಿಷರು ತಮ್ಮ ನಿಜ ಬಣ್ಣವನ್ನ ತೋರಿಸಿಯೇ ಬಿಡ್ತಾರೆ. ಸ್ನೇಹಿತರೆ, ಆಗಿನ ಸಮಯದಲ್ಲಿ ಎಲ್ಲ ಭಾರತೀಯ ಪ್ರಜೆಗಳಿಗೂ ಇದೇ ರೀತಿ ಮಾಡ್ತಾ ಇದ್ರು. ಮೊದಲು ನಂಬಿಸುವುದು, ನಂತರ ಕತ್ತು ಕುಯ್ದು ಕೊಲೆ ಮಾಡೋದು. ಬ್ರಿಟಿಷರ ಕಾಟ ತಾಳಲಾರದೆ ವಿಜಯಲಕ್ಷ್ಮಿ ಅವರ ತಂದೆ ತಾಯಿಗಳು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಮತ್ತೊಂದು ಕಡೆ ಮನೆ ಕೆಲಸಕ್ಕೆ ಬಂದಿದ್ದ ವಿಜಯಲಕ್ಷ್ಮಿಗೂ ಕೂಡ ತೊಂದರೆಗಳು, ಹಿಂಸೆಗಳು ಆರಂಭವಾಗುತ್ತದೆ. ಇನ್ನು ವಿಜಯಲಕ್ಷ್ಮಿ ಅವರು ಬ್ರಿಟಿಷರ ಕೈಯಿಂದ ತಪ್ಪಿಸಿಕೊಂಡು ಆಲ್ತೂರ್ ಎಂಬ ಹಳ್ಳಿಯಲ್ಲಿನ ಒಂದು ಆಶ್ರಮದ ಒಳಗೆ ಹೋಗಿ ಸೇರ್ತಾರೆ. ವಿಜಯಲಕ್ಷ್ಮಿ ಅವರು ಈ ಘಟನೆಯ ಬಗ್ಗೆ ಏನ್ ಹೇಳ್ತಾರೆ ಅಂದ್ರೆ, ನಾನು ಅಂದು ಬ್ರಿಟಿಷರ ಕೈಯಿಂದ ತಪ್ಪಿಸಿಕೊಂಡು ಓಡಿ ಹೋಗುವಾಗ ನನಗೆ ಒಂದು ಆಶ್ರಮ ಕಾಣಿಸುತ್ತೆ. ನಾನೇನಾದ್ರೂ ಒಂದು ವೇಳೆ ಆಶ್ರಮ ಸೇರದೇ ಹೋದ್ರೆ ನಾನು ಜೀವಂತವಾಗಿ ಇರುತ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಆಶ್ರಮ ಒಂದು ಆಸ್ಪತ್ರೆಯ ರೀತಿಯಲ್ಲಿ ಕೆಲಸ ಮಾಡ್ತಾ ಇತ್ತು. ಕಡಿಮೆ ಬೆಲೆಗೆ ಚಿಕಿತ್ಸೆಗಳನ್ನು ಕೊಟ್ಟು ರೋಗಿಗಳನ್ನ ಗುಣಪಡಿಸುತ್ತಿದ್ದರು.
ಇನ್ನು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿ ತನಕ ವಿಜಯಲಕ್ಷ್ಮಿ ಅವರು ಆಶ್ರಮದಲ್ಲೇ ಇರ್ತಾರೆ. ಆಗ ವಿಜಯಲಕ್ಷ್ಮಿ ಅವರಿಗೆ ವಯಸ್ಸು ಅರವತ್ತು ವರ್ಷ ಆಗಿರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತ ಎರಡನೇ ಇಸ್ವಿಯಲ್ಲಿ ವಿಜಯಲಕ್ಷ್ಮಿ ಅವರು ಆಶ್ರಮದಿಂದ ಹೊರಗೆ ಬರ್ತಾರೆ. ಸ್ನೇಹಿತರೆ, ಅರವತ್ತು ವರ್ಷದ ನಂತರ ಎಲ್ಲರೂ ಆಶ್ರಮದ ಒಳಗೆ ಹೋದರೆ ಇವರು ಅರವತ್ತನೇ ವರ್ಷಕ್ಕೆ ಆಶ್ರಮದಿಂದ ಹೊರಗಡೆ ಬರ್ತಾರೆ. ಅರವತ್ತು ವರ್ಷಕ್ಕೆ ಇವರು ಆಶ್ರಮದಲ್ಲಿ ಸಂಪಾದನೆ ಮಾಡಿದ ದುಡ್ಡು ಎಷ್ಟು ಗೊತ್ತಾ? ಕೇವಲ ನಾಲ್ಕು ಸಾವಿರ ರೂಪಾಯಿ. ತನ್ನ ಕೈಯಲ್ಲಿ ನಾಲ್ಕು ಸಾವಿರ ರೂಪಾಯಿ ದುಡ್ಡನ್ನ ಹಿಡಿದುಕೊಂಡು ವಿಜಯಲಕ್ಷ್ಮಿ ಅವರು ನೇರವಾಗಿ ಹೋಗಿದ್ದೇ ಒಂದು ಬಾಡಿಗೆ ಮನೆಗೆ. ಸ್ನೇಹಿತರೆ, ನೀವು ಖಂಡಿತವಾಗಿಯೂ ಯೋಚನೆ ಮಾಡ್ತಾ ಇರ್ತೀರಾ, ಇವರಿಗೆ ಬಾಡಿಗೆ ಮನೆ ಹೇಗೆ ಸಿಕ್ತು ಮತ್ತೆ ಇವರಿಗೆ ಬಾಡಿಗೆ ಮನೆ ಯಾರು ಕೊಟ್ರು ಅಂತ. ವಿಜಯಲಕ್ಷ್ಮಿಯವರು ಹೋದ ಬಾಡಿಗೆ ಮನೆ ಆಶ್ರಮದವರದ್ದೇ ಆಗಿರುತ್ತೆ. ಆಶ್ರಮದಲ್ಲಿರುವ ಹಿರಿಯರು ಕಿರಿಯರು ಆಶ್ರಮದ ಸೌಲಭ್ಯಗಳು ಬೇಡ, ನಾವು ಸ್ವಂತವಾಗಿ ದುಡಿದು ತಿನ್ನುತ್ತೇವೆ ಅಂತ ಏನಾದರೂ ನಿರ್ಧಾರ ಮಾಡಿದ್ರೆ ಅಂಥವರು ಆಶ್ರಮದ ಬಾಡಿಗೆ ಮನೆಗಳಿಗೆ ಹೋಗಿ ಜೀವನ ಮಾಡಬಹುದು. ಆಶ್ರಮದ ಬಾಡಿಗೆ ಮನೆಯ ಪ್ರತಿ ತಿಂಗಳ ಬಾಡಿಗೆ ನೂರು ರೂಪಾಯಿ ಇರುತ್ತೆ. ಸ್ನೇಹಿತರೆ, ಬಾಡಿಗೆ ಮನೆಗೆ ಬಂದ ವಿಜಯಲಕ್ಷ್ಮಿ ಅವರು ಎರಡು ಸಾವಿರ ದುಡ್ಡು ಕೊಟ್ಟು ಒಂದು ವಾಷಿಂಗ್ ಮಷಿನ್ ಅನ್ನು ಖರೀದಿ ಮಾಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸವಿಯಲ್ಲಿ ಎಲ್ಲರ ಮನೆಯಲ್ಲೂ ವಾಷಿಂಗ್ ಮಷಿನ್ ಇರಲ್ಲ. ಹಾಗಾಗಿ ವಾಷಿಂಗ್ ಮಷಿನ್ ಲಾಂಡ್ರಿ ಸಿಸ್ಟಮ್ ಅಂತ ಹೊಸದಾಗಿ ವಿಜಯಲಕ್ಷ್ಮಿ ಅವರು ಉದ್ಯೋಗವನ್ನು ಶುರು ಮಾಡ್ತಾರೆ. ಇನ್ನು ವಿಜಯಲಕ್ಷ್ಮಿ ಅವರು ಎರಡ್ನೂರು ರೂಪಾಯಿ ಎಕ್ಸ್ಟ್ರಾ ಖರ್ಚು ಮಾಡಿ ಜಾಹೀರಾತು ಹಾಕಿಸ್ತಾರೆ. ಕೇವಲ ಎರಡು ರೂಪಾಯಿಗೆ ಏಳು ಕೆಜಿ ಬಟ್ಟೆಯನ್ನು ಒಗೆದುಕೊಡಲಾಗುತ್ತದೆ ಅಂತ. ಸ್ನೇಹಿತರೆ, ವಿಜಯಲಕ್ಷ್ಮಿಯವರು ಎರಡು ಮೂರು ಸಲ ಜಾಹೀರಾತನ್ನ ನೀಡುತ್ತಾರೆ. ಆದರೆ ಎರಡು ಮೂರು ತಿಂಗಳಲ್ಲಿ ಬಂದಂತಹ ಗ್ರಾಹಕರು ಎಷ್ಟು ಗೊತ್ತಾ? ಕೇವಲ ಮೂರರಿಂದ ನಾಲ್ಕು ಮಾತ್ರ. ಇನ್ನು ಗ್ರಾಹಕರು ಬಂದಿಲ್ಲ ಅಂತ ವಿಜಯಲಕ್ಷ್ಮಿ ಅವರು ಯಾವುದೇ ಕಾರಣಕ್ಕೂ ಕುಗ್ಗೋದಿಲ್ಲ, ತಗ್ಗೋದೂ ಇಲ್ಲ. ಬದಲಾಗಿ ಒಂದು ವಿಶೇಷವಾದ ಉಪಾಯ ಮಾಡ್ತಾರೆ. ಅವರು ಇದ್ದ ಆಶ್ರಮಕ್ಕೆ ಹೋಗಿ ಒಂದು ಸಾವಿರ ರೂಪಾಯಿ ಸಾಲ ಮಾಡಿ ಲಾಂಡ್ರಿ ಪಕ್ಕದಲ್ಲಿ ಸಣ್ಣದಾಗಿ ಒಂದು ಇಡ್ಲಿ ಹೋಟೆಲ್ ಅನ್ನು ಪ್ರಾರಂಭ ಮಾಡ್ತಾರೆ. ನಂತರ ವಿಜಯಲಕ್ಷ್ಮಿ ಅವರು ಹೊಸದಾಗಿ ಒಂದು ಜಾಹೀರಾತನ್ನ ಕೊಡ್ತಾರೆ. ಅದರಲ್ಲಿ ಗ್ರಾಹಕರು ಲಾಂಡ್ರಿಗೆ ಬಂದು ಬಟ್ಟೆ ಒಗಿಲಿಕ್ಕೆ ಕೊಟ್ಟರೆ ಉಚಿತವಾಗಿ ಎರಡು ಇಡ್ಲಿ ಕೊಡಲಾಗುತ್ತದೆ ಅಂತ. ಈ ಒಂದು ವಿಶೇಷವಾದ ಹೊಸ ಕಾನ್ಸೆಪ್ಟ್ ಜನರಿಗೆ ತುಂಬಾನೇ ಇಷ್ಟ ಆಗುತ್ತೆ. ಸಾಕಷ್ಟು ಜನ ಬಟ್ಟೆ ಲಾಂಡ್ರಿಗೆ ಕೊಟ್ಟು ಇಸ್ತ್ರಿ ಮಾಡಿಸಿ ಇಡ್ಲಿ ತಿನ್ಕೊಂಡು ಹೋಗ್ತಾರೆ. ವಿಜಯಲಕ್ಷ್ಮಿ ಅವರ ಈ ಒಂದು ಹೊಸ ಉಪಾಯದಿಂದ ಲಾಂಡ್ರಿಗೆ ಡಿಮ್ಯಾಂಡ್ ಇನ್ನಷ್ಟು ಹೆಚ್ಚಾಗುತ್ತೆ. ಕೇವಲ ಎರಡು ಇದ್ದ ವಾಷಿಂಗ್ ಮೆಷಿನ್ ಸಂಖ್ಯೆ ಆರಕ್ಕೆ ಏರುತ್ತೆ. ನಂತರ ಇಡ್ಲಿ ಜೊತೆ ದೋಸೆ, ಪೊಂಗಲ್, ಟೀ, ಕಾಫಿ ಕೂಡ ಸೇರಿಕೊಳ್ಳುತ್ತೆ.
ಏಳು ಕೆಜಿಗೆ ಒಂದು ರೂಪಾಯಿ ಇದ್ದ ಲಾಂಡ್ರಿ ಬೆಲೆ ರೂಪಾಯಿ ನಾಲ್ಕಕ್ಕೆ ಏರಿಕೆ ಆಗುತ್ತೆ. ಸ್ನೇಹಿತರೆ, ಎಂಟು ವರ್ಷ ತನಕ ವಿಜಯಲಕ್ಷ್ಮಿ ಅವರ ಲಾಂಡ್ರಿ ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡೆಯುತ್ತೆ. ಆದರೆ ವಿಜಯಲಕ್ಷ್ಮಿ ಅವರಿಗೆ ಅತಿದೊಡ್ಡ ಆಘಾತ ಕೂಡ ಎದುರಾಗುತ್ತೆ. ಯಾಕೆಂದ್ರೆ ಎರಡು ಸಾವಿರನೇ ಇಸ್ವಿ ಬಳಿಕ ವಾಷಿಂಗ್ ಮಷಿನ್ಗಳು ಎಲ್ಲರ ಮನೆ ಮನೆಗೆ ಬರಲು ಆರಂಭಿಸುತ್ತೆ. ವಿಜಯಲಕ್ಷ್ಮಿ ಅವರ ಲಾಂಡ್ರಿ ಬಿಸ್ನೆಸ್ಗೆ ಗ್ರಾಹಕರು ಕಮ್ಮಿ ಆಗ್ತಾರೆ. ಬಿಸ್ನೆಸ್ ಇಲ್ಲದೆ ಸ್ಟಾಪ್ ಆಗುತ್ತೆ. ಲಾಂಡ್ರಿ ಬಿಸ್ನೆಸ್ ಸ್ಟಾಪ್ ಆದಾಗ ವಿಜಯಲಕ್ಷ್ಮಿ ಅವರಿಗೆ ಎಪ್ಪತ್ತು ವರ್ಷ ತುಂಬಿರುತ್ತೆ. ಸ್ನೇಹಿತರೆ, ಇದೇ ವರ್ಷದಲ್ಲಿ ತ್ರಿಶೂರ್ನಲ್ಲಿ ಐಷಾರಾಮಿ ಹೋಟೆಲ್ಗಳು ನಿರ್ಮಾಣವಾಗುತ್ತಾ ಇರುತ್ತೆ. ಹೋಟೆಲ್ನವರು ಪೇಪರ್ನಲ್ಲಿ ಒಂದು ಜಾಹೀರಾತನ್ನ ಕೊಡ್ತಾರೆ, ನಮಗೆ ಲಾಂಡರಿ ಸರ್ವಿಸ್ನವರು ಬೇಕಾಗಿದ್ದಾರೆ ಅಂತ. ಜಾಹೀರಾತು ಕೊಟ್ಟಂತಹ ಎಲ್ಲಾ ಹೋಟೆಲ್ಗಳಿಗೆ ಹೋಗಿ ವಿಜಯಲಕ್ಷ್ಮಿ ಅಜ್ಜಿ ವಿಚಾರ ಮಾಡ್ತಾರೆ. ಒಂದು ಹೋಟೆಲ್ ಮಾಲೀಕ ಈ ಅಜ್ಜಿಯನ್ನು ನೋಡಿ ಏನ್ ಹೇಳ್ತಾನೆ ಅಂದ್ರೆ, ನಿಮಗೆ ಎಪ್ಪತ್ತು ವರ್ಷ ವಯಸ್ಸಾಗಿದೆ, ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತ ನೀವು ಎಷ್ಟು ಕಷ್ಟಪಡ್ತಾ ಇದ್ದೀರಾ, ಇದು ನನಗೆ ತುಂಬಾ ಇಷ್ಟವಾಯಿತು, ನಿಮಗೆ ನಾನು ಕೆಲಸ ಕೊಡ್ತೇನೆ, ಪ್ರತಿ ತಿಂಗಳು ಐದು ಸಾವಿರ ನಿಮಗೆ ಕೊಡ್ತೇನೆ, ಎಲ್ಲ ಬಟ್ಟೆ ಮಷಿನ್ ವಾಶ್ ಆಗಬೇಕು, ಸ್ವಲ್ಪ ತಪ್ಪಾದರೂ ಕೂಡ ನಾನು ಬೇರೆಯವರಿಗೆ ಬಟ್ಟೆ ಕೊಡುತ್ತೇನೆ ಅಂತ ಹೋಟೆಲ್ ಮಾಲೀಕ ಹೇಳುತ್ತಾನೆ. ಇನ್ನು ವಿಜಯಲಕ್ಷ್ಮಿ ಅಜ್ಜಿ ಇದನ್ನೇ ಚಾಲೆಂಜ್ ಆಗಿ ತೆಗೆದುಕೊಂಡು ಕೆಲಸವನ್ನ ಆರಂಭ ಮಾಡ್ತಾರೆ. ಎಂಟು ವರ್ಷ ಲಾಂಡ್ರಿ ಬಿಸ್ನೆಸ್ನಲ್ಲಿ ದುಡಿದ ದುಡ್ಡಲ್ಲಿ ನಾಲ್ಕು ದೊಡ್ಡ ದೊಡ್ಡ ಲಾಂಡ್ರಿ ಮಿಷಿನ್ ಪರ್ಚೇಸ್ ಮಾಡ್ತಾರೆ. ಲಾಂಡ್ರಿ ಬಿಸ್ನೆಸ್ ಮತ್ತೆ ಆರಂಭ ಮಾಡ್ತಾರೆ. ವಿಜಯಲಕ್ಷ್ಮಿ ಅಜ್ಜಿ ದೊಡ್ಡ ದೊಡ್ಡ ಮಷಿನ್ಗಳನ್ನು ಖರೀದಿ ಮಾಡಿದ ಕಾರಣ ಕೈಯಲ್ಲಿ ಒಂದು ರೂಪಾಯಿ ಕೂಡ ಇರೋದಿಲ್ಲ. ತುಂಬಾ ಕಾನ್ಫಿಡೆನ್ಸ್ ಇಂದ ಮತ್ತೆ ಬಿಸ್ನೆಸ್ ಮಾಡಿದೆ ಅಂತ ವಿಜಯಲಕ್ಷ್ಮಿ ಅವರು ಹೇಳಿಕೊಳ್ಳುತ್ತಾರೆ. ಸ್ನೇಹಿತರೆ, ಮತ್ತೆ ವಿಜಯಲಕ್ಷ್ಮಿ ಅಜ್ಜಿ ಯಾವತ್ತೂ ಹಿಂದೆ ತಿರುಗಿ ನೋಡಿದ ದಾಖಲೆ ಇಲ್ಲ. ಇವರು ದೊಡ್ಡ ಮಟ್ಟದಲ್ಲಿ ಬೆಳೆದು ಬಿಡ್ತಾರೆ. ವಿಜಯಲಕ್ಷ್ಮಿ ಲಾಂಡ್ರಿ ಸರ್ವಿಸಸ್ ಕೇರಳದ ನೂರಾರು ಕಡೆ ಇದೆ. ಕೇರಳ ರಾಜ್ಯ ಬಿಟ್ಟರೆ ಹೊರದೇಶದಲ್ಲಿಯೂ ಕೂಡ ಇವರ ಲಾಂಡ್ರಿ ಸರ್ವಿಸಸ್ಗಳಿವೆ. ಅಮೆರಿಕ, ಆಸ್ಟ್ರೇಲಿಯಾ, ಇಂಡೋನೇಷ್ಯಾ, ಮಲೇಷಿಯಾ, ಯುರೋಪ್ನ ಕೆಲವು ದೇಶಗಳಲ್ಲೂ ಕೂಡ ವಿಜಯಲಕ್ಷ್ಮಿ ಅವರ ಲಾಂಡ್ರಿ ಸರ್ವಿಸ್ಗಳನ್ನು ನೋಡಬಹುದು. ಸ್ನೇಹಿತರೆ, ಇವರು ಮೊದಲು ಲಾಂಡ್ರಿ ಸರ್ವಿಸ್ಗಳನ್ನ ಮಾಡಿಸ್ತಾ ಇದ್ದಿದ್ದು ಹೊರದೇಶಗಳಿಂದ ಬಂದಂತಹ ಹೋಟೆಲ್ಗಳ ಜೊತೆ. ಹೋಟೆಲ್ ಮಾಲೀಕರು ಏನಂತಾರೆ ಅಂದ್ರೆ, ನಮ್ಮ ಹೋಟೆಲ್ಗಳು ಬೇರೆ ಬೇರೆ ದೇಶಗಳಲ್ಲೂ ಸಹ ಇದೆ, ನಿಮ್ಮ ಲಾಂಡ್ರಿ ಸರ್ವಿಸ್ ತುಂಬಾ ಚೆನ್ನಾಗಿದೆ ಹಾಗೂ ಎಕಾನಮಿಯಾಗೂ ಕೂಡ ಇದೆ, ಬಟ್ಟೆ ತುಂಬಾ ಚೆನ್ನಾಗಿ ಒಗಿತೀರಾ ಮತ್ತು ಚೆನ್ನಾಗಿ ಐರನ್ ಮಾಡಿ ಕೂಡ ಕೊಡ್ತೀರಾ, ಹೊರದೇಶದಲ್ಲಿರುವ ನಮ್ಮ ಹೋಟೆಲ್ಗಳಿಗೆ ನಿಮ್ಮ ಲಾಂಡ್ರಿ ಸರ್ವಿಸ್ಗಳೇ ಬೇಕು ಎಂದು ಹೋಟೆಲ್ ಮಾಲೀಕರು ವಿಜಯಲಕ್ಷ್ಮಿಗೆ ಹೇಳ್ತಾರೆ. ನೀವು ಯಾವುದೇ ತೊಂದರೆಗಳನ್ನು ತಗೋಬೇಡಿ, ನಿಮ್ಮ ಪರವಾಗಿ ಫಾರಿನ್ ಕಂಟ್ರೀಸ್ಗಳಲ್ಲಿ ಲಾಂಡ್ರೀಸ್ಗಳನ್ನು ನಾವೇ ಪ್ರಾರಂಭಿಸ್ತೇವೆ, ದುಡ್ಡು ನಿಮ್ಮದು, ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾರೆ. ಹಾಗಾಗಿ ಸಾಕಷ್ಟು ದೇಶಗಳಲ್ಲಿ ವಿಜಯಲಕ್ಷ್ಮಿ ಲಾಂಡ್ರಿ ಸರ್ವಿಸ್ಗಳನ್ನು ನೋಡಬಹುದು. ಸ್ನೇಹಿತರೆ, ವಿಜಯಲಕ್ಷ್ಮಿ ಅವರಿಗೆ ವಯಸ್ಸು ತೊಂಬತ್ತೆರಡು ವರ್ಷ.
ಈಗಲೂ ಜೀವನದಲ್ಲಿ ಫುಲ್ ಆಕ್ಟಿವ್ ಆಗಿ ಇದ್ದಾರೆ. ವಿಜಯಲಕ್ಷ್ಮಿ ಅಜ್ಜಿ ಮದುವೆ ಆಗಿಲ್ಲ, ಒಬ್ಬರೇ ಜೀವನ ನಡೆಸ್ತಾ ಇದ್ದಾರೆ. ಸ್ನೇಹಿತರೆ, ವಿಜಯಲಕ್ಷ್ಮಿ ಅವರು ಕಾರ್, ಬೈಕ್ ಓಡಿಸೋಕೆ ಕಲಿತಿದ್ದೇ ತನ್ನ ಎಪ್ಪತ್ತನೇ ವರ್ಷ ವಯಸ್ಸಿನಲ್ಲಿ. ಸ್ನೇಹಿತರೆ, ವಿಜಯಲಕ್ಷ್ಮಿ ಅವರು ಒಂದು ಅದ್ಭುತ ಮಾತನ್ನ ಹೇಳ್ತಾರೆ. ನಾನು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದೇನೆ ಅಂದ್ರೆ ಮುಖ್ಯ ಕಾರಣ ನನ್ನ ತಂದೆ ತಾಯಿ ಆಶೀರ್ವಾದ ಮತ್ತು ಸಾಧನೆ ಮಾಡಬೇಕು ಎಂಬುವ ಛಲ. ಜೀವನ ಯಾವಾಗ ಆರಂಭ ಮಾಡಿದ್ರಿ ಅನ್ನೋದು ಮುಖ್ಯ ಅಲ್ಲ, ಜೀವನ ಹೇಗೆ ಆರಂಭ ಮಾಡಿದ್ರಿ ಅನ್ನೋದು ಮುಖ್ಯ ಆಗುತ್ತೆ. ಜೀವನದಲ್ಲಿ ಗೆದ್ದು ಸೋತ್ರೆ ಆ ಸೋಲು ನೆನಪಿರುತ್ತೆ, ಸೋತು ಗೆದ್ರೆ ಆ ಗೆಲುವು ಚರಿತ್ರೆ ಸೇರುತ್ತೆ. ಜೀವನ ಹೇಗೆ ಮುಗಿಸಿದ್ದೀರಾ ಎಂಬುದು ಇತಿಹಾಸ ನೆನಪಿಸುತ್ತೆ. ಸ್ನೇಹಿತರೆ, ಒಂದು ದಿನ ಬೈಕ್ ಓಡಿಸಿಕೊಂಡು ರಸ್ತೆಯಲ್ಲಿ ಹೋಗುತ್ತಿರುವಾಗ ಪೊಲೀಸರು ವಿಜಯಲಕ್ಷ್ಮಿ ಅವರಿಗೆ ಅಡ್ಡ ಹಾಕಿ ಲೈಸೆನ್ಸ್ ಕೇಳ್ತಾರೆ. ಪೊಲೀಸರಿಗೆ ಆಶ್ಚರ್ಯವಾಗಿ ಅಜ್ಜಿ ನೀವು ಯಾರು ಅಂತ ಕೇಳ್ತಾರೆ. ನಂತರ ವಿಜಯಲಕ್ಷ್ಮಿ ಅವರ ಸಾಧನೆ ಬಗ್ಗೆ ಗೊತ್ತಾಗಿ ಅವರಿಗೆ ಒಂದು ಸೆಲ್ಯೂಟ್ ಮಾಡ್ತಾರೆ. ಸ್ನೇಹಿತರೆ, ವಿಜಯಲಕ್ಷ್ಮಿ ಅಜ್ಜಿಯ ಬಗ್ಗೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತೆ ಇದೇ ತರಹದ ಇನ್ನಷ್ಟು ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.